Power star Puneethrajkumar ಅಭಿನಯದ ರಾಜಕುಮಾರ ಬಿಡುಗಡೆಯಾದಲ್ಲೆಲ್ಲ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಬಾಕ್ಸ್ ಆಫೀಸ್ ಗಳಿಕೆಯಲ್ಲಿ ರಾಜಕುಮಾರನ ನಾಗಾಲೋಟ ಮುಂದುವರೆದಿದೆ. ಯಶಸ್ವಿಯಾಗಿ ಐವತ್ತು ದಿನಗಳನ್ನ ಪೂರೈಸಿರುವ ಚಿತ್ರ ಮತ್ತೊಂದು ದಾಖಲೆ ಬರೆದಿದೆ. ಬರೋಬ್ಬರಿ ನೂರು ಥಿಯೇಟರ್ಗಳಲ್ಲಿ ಹಾಫ್ ಸೆಂಚುರಿ ಬಾರಿಸಿದೆ. ಮಲ್ಟಿಪ್ಲೆಕ್ಸ್ಗಳಲ್ಲಿಯೂ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಅಭಿಮಾನಿಗಳು ಮಾತ್ರವಲ್ಲದೆ ಚಿತ್ರ ರಸಿಕರು ಮುಗಿಬಿದ್ದು ಈ ಚಿತ್ರವನ್ನ ವೀಕ್ಷಿಸುತ್ತಿದ್ದಾರೆ. ಆಡಿಯನ್ಸ್ ಹೆಚ್ಚಾಗ್ತಾ ಇದ್ದಾರೆ. ಇನ್ನು ಮೇ ಹದಿಮೂರರಿಂದ ರಾಜಕುಮಾರನ ಅಭಿಯಾನದ ಯಾತ್ರೆ ಆರಂಭವಾಗಲಿದೆ. ಪುನೀತ್ ರಾಜ್ಕುಮಾರ್ ಹಾಗೂ ರಾಜ್ಕುಮಾರ್ ಚಿತ್ರತಂಡದವರು ಹದಿಮೂರರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಚಿಕ್ಕಮಗಳೂರಿನ ಮಿಲನ್ ಟಾಕೀಸ್ಗೆ ಭೇಟಿ ನೀಡಲಿದ್ದಾರೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಹಾಸನದ ಸಹ್ಯಾದ್ರಿ ಟಾಕೀಸ್ಗೆ, ಸಂಜೆ ನಾಲ್ಕು ಮೂವತ್ತಕ್ಕೆ ಮೈಸೂರಿನ ಲಿಡೋ, ಐದು ಮೂವತ್ತಕ್ಕೆ ಸರಸ್ವತಿ ಚಿತ್ರಮಂದಿರಗಳಿಗೆ ಭೇಟಿ ನೀಡಲಿದ್ದಾರೆ. ಇನ್ನು ಮೇ ಹದಿನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ನಂಜನಗೂಡಿನ ಭಾರ್ಗವಿ ಚಿತ್ರಮಂದಿರ, ಹನ್ನೊಂದು ಗಂಟೆಗೆ ಚಾಮರಾಜನಗರದ ಬಸವೇಶ್ವರ ಟಾಕೀಸ್, ಹನ್ನೆರಡು ಗಂಟೆಗೆ ಕೊಳ್ಳೇಗಾಲದ ಶೋಭಾ ಟಾಕೀಸ್, ಮಧ್ಯಾಹ್ನ ಮೂರು ಗಂಟೆಗೆ ಮಂಡ್ಯದ ಗುರುಶ್ರೀ ಚಿತ್ರಮಂದಿರಕ್ಕೆ ಈ ಚಿತ್ರತಂಡ ಭೇಟಿ ನೀಡಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.